ಈ ವಿಡಿಯೋ ಹಿಂದಿನ ಸ್ಟೋರಿಯ Part two ಆಗಿದೆ. ಇನ್ನೂ ನೀವು ಯಾರು Part one ನೋಡಿಲ್ಲ, ಈಗಲೇ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ನೀಡಲಾಗಿದೆ. ಹಾಗೂ ವಿಡಿಯೋ ಫುಲ್ ನೋಡಿ, ಕೊನೆಗೆ ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಒಂದು ಸಾವಿರ ವಿನ್ ಆಗುವ ಅವಕಾಶವನ್ನು ನೀವು ಪಡ್ಕೋಬಹುದು. ಆರ್ಯನ್ ಮತ್ತು ಕವಿತಾ ಅಲ್ಲಿ ಬಿದ್ದಿದ್ದ ಕಾಗದವನ್ನು ತೆಗೆದುಕೊಂಡು ದಿಟ್ಟಿಸಿ ನೋಡುತ್ತಿದ್ದರು. ಬಾಲ್ಯದ ಫೋಟೋ ಮತ್ತು ಅದರ ಹಿಂದಿನ ವಿಚಿತ್ರ ಸಂದೇಶ ಆರ್ಯನನ್ನು ಶಾಕ್ ಆಗುವಂತೆ ಮಾಡಿತ್ತು. ಆ ಗೊತ್ತಿಲ್ಲದ ವ್ಯಕ್ತಿ ಆರ್ಯನ್ಗೆ ತಿಳಿದಿರುವಂತೆ ಅನಿಸುತ್ತಿತ್ತು. ಆದರೆ ಯಾರು ಅವನು ಮತ್ತು ಅವನಿಗೆ ಏನು ಬೇಕು ಎಂಬುದು ಇನ್ನೂ ರಹಸ್ಯವಾಗಿಯೇ ಉಳಿದಿತ್ತು. ಇವನು ನಮ್ಮನ್ನು ಆಟವಾಡಿಸುತ್ತಿದ್ದಾನೆ ಎಂದು ಆರ್ಯನ್ ಹೇಳಿದ. ನಾವು ಒಂದು ಹೆಜ್ಜೆ ಮುಂದಿಟ್ಟರೆ ಅವನು ಎರಡು ಹೆಜ್ಜೆ ಮುಂದೆ ಹೋಗುತ್ತಿದ್ದಾನೆ. ನಾವು ಇಡುವ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸುತ್ತಿದ್ದಾನೆ. ನಾವು ಸುಮ್ಮನಿರಬಾರದು ಆರ್ಯನ್ ಅಂತ ಕವಿತಾ ಹೇಳಿದಳು. ಆ ಫೋಟೋ ಮತ್ತು ಅದರ ಹಿಂದೆ ಬರೆದಿರುವ ಒಂದು ಸುಳಿವು ಇರಬಹುದಾ? ನಿನ್ನ ಬಾಲ್ಯದ ಬಗ್ಗೆ ಯೋಚಿಸು, ನಿನಗೆ ನೆನಪಿರುವ ವಿಚಿತ್ರ ಘಟನೆಗಳೇನಾದರೂ ಇವೆಯೇ ಎಂದು ಕೇಳಿದಳು. ಆರ್ಯನ್ ತನ್ನ ಬಾಲ್ಯದ ನೆನಪುಗಳನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿದನು. ಮಸುಕಾದ ಚಿತ್ರಗಳು ಅವನ ಮನಸ್ಸಿನಲ್ಲಿ ಹಾದು ಹೋದವು. ಆದರೆ ಯಾವುದೂ ಸರಿಯಾಗಿ ನೆನಪಾಗುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಅವನಿಗೆ ಒಂದು ಸಣ್ಣ ಘಟನೆ ನೆನಪಾಯಿತು. ಅವನು ಚಿಕ್ಕವನಿದ್ದಾಗ ಅವರ ಮನೆಯ ಸಮೀಪದಲ್ಲಿ ಒಂದು ಹಳೆಯ ಪಾಳು ಬಿದ್ದ ಮನೆ ಇತ್ತು. ಅಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ. ಆದರೆ ಮಕ್ಕಳು ಒಳಗೆ ಹೋಗಿ ಆಟ ಆಡುತ್ತಿದ್ದರು. ಒಂದು ದಿನ ಆರ್ಯನ್ ಸಣ್ಣ ಹುಡುಗನಿದ್ದಾಗ ಆ ಮನೆಯೊಳಗೆ ಹೋದಾಗ ಯಾರೋ ಅವನನ್ನು ಹಿಂಬಾಲಿಸಿದಂತೆ ಅನಿಸುತ್ತಿತ್ತು. ಅವನು ಭಯದಿಂದ ಓಡಿ ಬಂದಿದ್ದನು ಮತ್ತು ಆ ಘಟನೆಯನ್ನು ಬಹುತೇಕ ಮರೆತಿದ್ದನು. ಅದನ್ನು ಈಗ ನೆನೆಸಿಕೊಂಡು, ಒಂದು ಪಾಳು ಬಿದ್ದ ಮನೆ, ಆರ್ಯನ್ ಸಣ್ಣ ಧ್ವನಿಯಲ್ಲಿ ಹೇಳಿದನು. ನಾನು ಚಿಕ್ಕವನಿದ್ದಾಗ ಅಲ್ಲಿಗೆ ಹೋಗಿದ್ದೆ. ಬಹುಶಃ ಅದಕ್ಕೂ ಇದಕ್ಕೂ ಸಂಬಂಧವಿರಬಹುದಾ ಎಂದು ಅನುಮಾನ ಪಟ್ಟನು. ಅವರು ತಕ್ಷಣವೇ ಹಳೆಯ ಮನೆಯ ಕಡೆಗೆ ಹೊರಟರು. ಆ ಸ್ಥಳ ಈಗಲೂ ಭಯಾನಕವಾಗಿತ್ತು. ಮುರಿದ ಕಿಟಕಿಗಳು, ಕಿತ್ತು ಬಂದ ಗೋಡೆಯ ಬಣ್ಣ ಮತ್ತು ಎಲ್ಲೆಡೆ ಹರಡಿದ್ದ ಮರದ ಎಲೆಗಳು ಆ ಮನೆಯ ಕರಾಳ ಇತಿಹಾಸವನ್ನು ಸಾರುತ್ತಿದ್ದವು. ಅವರು ಒಳಗೆ ಹೋದಾಗ ದಟ್ಟವಾದ ಧೂಳು ಮತ್ತು ಜೇಡರ ಬಲೆಗಳು ತುಂಬಿ ಹೋಗಿತ್ತು. ಮುಂದೆ ಏನಾಗುತ್ತೆ ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡಿ. ಯಾವುದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ನೀವೇ ಮೊದಲು ನೋಡ್ಬೋದು. ಅವರು ಎಚ್ಚರಿಕೆಯಿಂದ ಪ್ರತಿ ಕೋಣೆಯನ್ನು ಪರಿಶೀಲಿಸಿದರು. ನೆಲದ ಮೇಲೆ ಹಳೆಯ ಆಟಿಕೆಗಳು, ಮುರಿದು ಬಿದ್ದ ಚೇರು ಮತ್ತು ಕೆಲವು ಕಾಗದದ ತುಂಡುಗಳು ಬಿದ್ದಿದ್ದವು. ಒಂದು ಕೋಣೆಯಲ್ಲಿ ಅವರಿಗೆ ಒಂದು ಹಳೆಯ ಡೈರಿ ಸಿಕ್ಕಿತು. ಅದರ ಪುಟಗಳು ತುಂಬಾ ಹಳೆಯದಾಗಿ ಹಳದಿ ಬಣ್ಣಕ್ಕೆ ತಿರುಗಿದ್ದವು ಮತ್ತು ಅದರಲ್ಲಿ ಬರೆದಿದ್ದ ಅಕ್ಷರಗಳು ಸರಿಯಾಗಿ ಕಾಣುತ್ತಿರಲಿಲ್ಲ.
ಬಹಳ ಕಷ್ಟಪಟ್ಟು ಅವರು ಕೆಲವು ಅಕ್ಷರಗಳನ್ನು ಓದಲು ಪ್ರಯತ್ನಿಸಿದರು. ಆ ಡೈರಿಯು ಯಾರೋ ಒಬ್ಬರು ತಮ್ಮ ಜೀವನದಲ್ಲಿ ಅನುಭವಿಸಿದ ನೋವು ಮತ್ತು ಅನ್ಯಾಯದ ಬಗ್ಗೆ ಬರೆದಿದ್ದ ಕಥೆಯಾಗಿತ್ತು. ಆ ಬರಹದಲ್ಲಿ ಸೇಡು ತೀರಿಸಿಕೊಳ್ಳುವ ತೀವ್ರವಾದ ಬಯಕೆ ಎದ್ದು ಕಾಣುತ್ತಿತ್ತು. ಅದೇ ಸಮಯದಲ್ಲಿ ಆರ್ಯನ್ನ ಮೊಬೈಲ್ಗೆ ಮತ್ತೊಂದು ಸಂದೇಶ ಬಂತು. ಈ ಬಾರಿ ಕೇವಲ ಬೆದರಿಕೆಯಾಗಿರಲಿಲ್ಲ, ಅದರಲ್ಲಿ ಕೆಲವು ಸೂಚನೆಗಳಿದ್ದವು. ಆರ್ಯನ್ ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗಿ ಒಂದು ಕೆಲಸವನ್ನು ಮಾಡಬೇಕೆಂದು ಹೇಳಲಾಗಿತ್ತು. ಅದು ತಪ್ಪಿದರೆ ಅವನ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತೇವೆ ಎಂದು ಬೆದರಿಕೆ ಹಾಕಲಾಗುತ್ತಿತ್ತು. ಈಗಲೂ ಅವನಿಗೆ ಸ್ಪಷ್ಟವಾಗಿ ತಿಳಿದಿತ್ತು, ಈ ಪಾಳು ಮನೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದು. ತಕ್ಷಣವೇ ಅಲ್ಲಿಂದ ಹೊರಬಂದು ಆರ್ಯನ್ ತೀವ್ರ ಸಂಕಟಕ್ಕೆ ಸಿಲುಕಿದ. ಆತನಿಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿರಲಿಲ್ಲ. ಒಂದು ಕಡೆ ತನ್ನ ಗೌರವ ಮತ್ತು ಭವಿಷ್ಯ, ಇನ್ನೊಂದು ಕಡೆ ಆ ಅನಾಮಿಕ ವ್ಯಕ್ತಿಯ ಬೇಡಿಕೆಗಳು. ಅವನು ಕವಿತಾಳ ಕಡೆ ನೋಡಿದನು. ಅವನ ಕಣ್ಣುಗಳಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ನಾವು ಇನ್ನು ಏನು ಮಾಡಲು ಸಾಧ್ಯವಿಲ್ಲ, ನಾವು ಪೊಲೀಸರಿಗೆ ತಿಳಿಸೋಣ ಆರ್ಯನ್ ಎಂದು ಕವಿತಾ ಗಟ್ಟಿಯಾಗಿ ಹೇಳುತ್ತಾಳೆ. ಇದು ಮಿತಿ ಮೀರುತ್ತಿದೆ, ನಾವು ಈಗಲೂ ಸುಮ್ಮನಿದ್ದರೆ ಆತ ಇನ್ನು ನಮಗೆ ಬೆದರಿಕೆ ಒಡ್ಡುತ್ತಿರುತ್ತಾನೆ ಎಂದು ಹೇಳಿದಳು. ಆರ್ಯನ್ಗೆ ಬೇರೆ ದಾರಿ ಇರಲಿಲ್ಲ. ಈಗ ಆರ್ಯ ಮನಸ್ಸು ಮಾಡಿ ಪೊಲೀಸರಿಗೆ ದೂರು ನೀಡಲು ನಿರ್ಧರಿಸಿ ಪೊಲೀಸ್ ಸ್ಟೇಷನ್ ಕಡೆಗೆ ಹೊರಟಿದ್ದರು. ಆದರೆ ಅವರು ಪೊಲೀಸ್ ಠಾಣೆಗೆ ಹೋಗುವ ಮುನ್ನ ಈ ಬಾರಿ ಯಾವುದೇ ಮೆಸೇಜ್ ಬರುವುದಿಲ್ಲ. ಆದರೆ ಅವನಿಗೆ ಮತ್ತೊಂದು ಕರೆ ಬಂತು. ಕರೆ ಮಾಡಿದ ವ್ಯಕ್ತಿಯ ಧ್ವನಿ ವಿಚಿತ್ರವಾಗಿತ್ತು. ಆ ವ್ಯಕ್ತಿ ಆರ್ಯನ್ಗೆ ಒಂದು ಕೊನೆಯ ಅವಕಾಶವನ್ನು ನೀಡುತ್ತಾನೆ. ಅವನು ಹೇಳಿದ ಕೆಲಸವನ್ನು ಮಾಡಿದರೆ ಎಲ್ಲವೂ ಕೊನೆಗೊಳ್ಳುತ್ತದೆ, ಇಲ್ಲದಿದ್ದರೆ ಪರಿಣಾಮಗಳು ಭಯಾನಕವಾಗಿರುತ್ತವೆ ಎಂದು ಎಚ್ಚರಿಸುತ್ತಾನೆ. ಆರ್ಯನ್ ಮತ್ತು ಕವಿತಾ ಪೊಲೀಸ್ ಠಾಣೆಗೆ ಹೋಗುವ ಬದಲು ಕೊನೆಯದಾಗಿ ಆ ವ್ಯಕ್ತಿ ಹೇಳಿದ ಮಾತನ್ನು ಕೇಳಲು ನಿರ್ಧರಿಸುತ್ತಾರೆ. ಈಗ ಇವರಿಬ್ಬರು ಅನಾಮಿಕ ವ್ಯಕ್ತಿ ಹೇಳಿದ ಸ್ಥಳಕ್ಕೆ ಹೋಗುತ್ತಾರೆ. ಈಗ ಆತನನ್ನು ಮುಖಾಮುಖಿಯಾಗಿ ನೋಡಬೇಕೆಂದು, ಮಾತನಾಡಲೇಬೇಕೆಂದು ಅಂದುಕೊಂಡಿದ್ದರು. ಆ ಸ್ಥಳ ನಗರದ ಹೊರವಲಯದಲ್ಲಿದ್ದ ಒಂದು ಹಳೆಯ ಕಾರ್ಖಾನೆಯಾಗಿತ್ತು. ಅವರು ಒಳಗೆ ಹೋದಾಗ ಕಾರ್ಖಾನೆಯ ವಾತಾವರಣ ತುಂಬಾ ಭಯಾನಕವಾಗಿತ್ತು. ಕತ್ತಲು ಎಲ್ಲೆಡೆ ಆವರಿಸಿತ್ತು. ಇದ್ದಕ್ಕಿದ್ದಂತೆ ಒಂದು ಬೆಳಕು ಕಾಣಿಸಿಕೊಂಡಿತು ಮತ್ತು ಅಲ್ಲಿಂದ ಒಬ್ಬ ವ್ಯಕ್ತಿ ಹೊರಬಂದ. ಅವನ ಮುಖ ಮುಚ್ಚಲ್ಪಟ್ಟಿತ್ತು, ಕೇವಲ ಕಣ್ಣುಗಳು ಮಾತ್ರ ಕಾಣುತ್ತಿದ್ದವು. ನೀವು ಬಂದೇ ಬರುತ್ತೀರಿ ಎಂದು ನನಗೆ ತಿಳಿದಿತ್ತು, ಆ ವ್ಯಕ್ತಿ ವಿಚಿತ್ರವಾದ ಧ್ವನಿಯಲ್ಲಿ ಹೇಳಿದನು. ನೀವು ಯಾರು ಮತ್ತು ನಿಮಗೆ ನನ್ನಿಂದ ಏನು ಬೇಕು? ಯಾಕೆ ಇದನ್ನೆಲ್ಲ ಮಾಡಿಸುತ್ತಿದ್ದೀರಾ? ಆರ್ಯನ್ ಧೈರ್ಯದಿಂದ ಆತನಿಗೆ ಕೇಳಿದನು. ಆ ವ್ಯಕ್ತಿ ಜೋರಾಗಿ ನಗುತ್ತಾ ತನ್ನ ಮುಖವಾಡವನ್ನು ತೆಗೆದನು. ಆರ್ಯನ್ ಮತ್ತು ಕವಿತಾ ಆ ವ್ಯಕ್ತಿಯನ್ನು ನೋಡಿ ಆಘಾತಕ್ಕೊಳಗಾದರು. ಅದು ಬೇರೆ ಯಾರೂ ಅಲ್ಲ, ಆರ್ಯನ್ ಕಾಲೇಜಿನ ಅಟೆಂಡರ್ ಆಗಿದ್ದ ವೆಂಕಟೇಶ್.
ನಂಬಲು ಸಾಧ್ಯವಿಲ್ಲ ಅಲ್ಲವೇ? ವೆಂಕಟೇಶ್ ಜೋರಾಗಿ ಹೇಳಿದನು. ನಿಮ್ಮಂತಹ ಶ್ರೀಮಂತ ಮತ್ತು ಪ್ರಭಾವಿ ವಿದ್ಯಾರ್ಥಿಗಳು ನಮ್ಮಂತಹ ಸಾಮಾನ್ಯ ಜನರನ್ನು ಹೇಗೆ ನಡೆಸಿಕೊಳ್ಳುತ್ತೀರಾ ಎಂಬುದನ್ನು ನೀವು ಎಂದಿಗೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ವೆಂಕಟೇಶ್ ತನ್ನ ಹಿಂದಿನ ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ವರ್ಷಗಳ ಹಿಂದೆ ಆರ್ಯನ್ನ ತಂದೆಯಿಂದ ತಾನು ಅನ್ಯಾಯಕ್ಕೊಳಗಾಗಿದ್ದೆ ಎಂದು ಅವನು ಹೇಳಿದನು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಆರ್ಯನ್ ತಂದೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿ ತನ್ನ ವೃತ್ತಿ ಮತ್ತು ಜೀವನವನ್ನು ನಾಶ ಮಾಡಿದ ಆರ್ಯನ್ನ ತಂದೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ಅವನು ಕಾಯುತ್ತಿದ್ದನು. ಆರ್ಯನ್ ಅವನ ಮಗ ಎಂದು ತಿಳಿದಾಗ ಅವನನ್ನು ಬಳಸಿಕೊಂಡು ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದನು. ಈಗಿನ ಟೆಕ್ನಾಲಜಿ ಬಳಸಿ ವೈಯಕ್ತಿಕ ವಿಡಿಯೋಗಳನ್ನು ಮಾಡಿ ಆರ್ಯನನ್ನು ಬ್ಲಾಕ್ ಮೇಲ್ ಮಾಡಲು ಪ್ರಾರಂಭಿಸಿದ್ದನು. ಆರ್ಯನ್ ಮತ್ತು ಕವಿತಾ ಈ ಸತ್ಯವನ್ನು ಕೇಳಿ ಬೆಚ್ಚಿಬಿದ್ದರು. ವೆಂಕಟೇಶ್ನ ಸೇಡಿನ ದಾಹ ಎಷ್ಟು ಆಳವಾಗಿತ್ತೆಂದರೆ ಆತನ ತಂದೆಯ ಮೇಲಿನ ಕೋಪವನ್ನು ಒಬ್ಬ ಮುಗ್ಧ ವಿದ್ಯಾರ್ಥಿಯ ಜೀವನವನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದ್ದ. ಹೀಗೆ ಮಾತನಾಡುತ್ತಿರುವಾಗ ಪೊಲೀಸರು ಸೈರನ್ನೊಂದಿಗೆ ಕಾರ್ಖಾನೆಯನ್ನು ಸುತ್ತುವರೆದರು. ಪೊಲೀಸ್ ಹೇಗೆ ಬಂದರು ಅಂತ ನೀವು ಅಂದುಕೊಳ್ತಿರಬಹುದು. ಕವಿತಾ ರಹಸ್ಯವಾಗಿ ತನಗೆ ಗೊತ್ತಿರುವ ಪೊಲೀಸ್ ಒಬ್ಬರಿಗೆ ಕರೆ ಮಾಡಿ ಎಲ್ಲ ಮಾಹಿತಿ ತಿಳಿಸಿದ್ದಳು. ಪೊಲೀಸ್ ಬರುವುದನ್ನು ಕಂಡ ವೆಂಕಟೇಶ್ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂಬ ಭಯದಲ್ಲಿ ಓಡಿ ಹೋಗಲು ಪ್ರಯತ್ನಿಸಿದನು. ಆದರೆ ಪೊಲೀಸರು ಅವನನ್ನು ಹಿಡಿದು ಅರೆಸ್ಟ್ ಮಾಡಿದರು. ಕೊನೆಯಲ್ಲಿ ಸತ್ಯವು ಬೆಳಕಿಗೆ ಬಂತು. ವೆಂಕಟೇಶ್ನನ್ನು ಬಂಧಿಸಲಾಯಿತು ಮತ್ತು ಆರ್ಯನ್ನ ಮೇಲಿನ ಎಲ್ಲ ಆರೋಪಗಳು ಹಿಂತೆಗೆದುಕೊಳ್ಳಲ್ಪಟ್ಟವು. ಆರ್ಯನ್ ಮತ್ತು ಕವಿತಾ ನಿಟ್ಟುಸಿರು ಬಿಟ್ಟರು. ಅವರು ಒಂದು ಭಯಾನಕ ಪರೀಕ್ಷೆಯಿಂದ ಈಗ ಪಾರಾಗಿದ್ದರು. ಆದರೆ ಈ ಘಟನೆ ಆರ್ಯನ್ನ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಉಳಿತು. ಅವನು ಎಂದಿಗೂ ತನ್ನ ಕಳೆದು ಹೋದ ನೆನಪುಗಳನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಆ ಪಾರ್ಸಲ್ ಮತ್ತು ಬೆದರಿಕೆ ಸಂದೇಶಗಳು ಅವನನ್ನು ಸದಾ ಕಾಡುತ್ತಿದ್ದವು. ಈ ಸ್ಟೋರಿ ಫುಲ್ ನೋಡಿ ಸ್ಟೋರಿಯನ್ನು ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗಾದ್ರೆ ಈ ಪ್ರಶ್ನೆಗೆ ಈಗ ಸರಿಯಾಗಿ ಉತ್ತರ ನೀಡಿ. ವಾರದ ಕೊನೆಯಲ್ಲಿ ನೀವು ಕೂಡ ಒಂದು ಸಾವಿರ ವಿನ್ ಆಗೋ ಅವಕಾಶವನ್ನ ಪಡ್ಕೋಬಹುದು. ವೆಂಕಟೇಶ್ನನ್ನು ಬಂಧಿಸಿದ ನಂತರ ಆರ್ಯನ್ನ ಖಾಸಗಿ ವಿಡಿಯೋಗಳು ಸಂಪೂರ್ಣವಾಗಿ ಡೆಲೀಟ್ ಆಗಿದೆ ಅಂತ ನೀವು ಅಂದ್ಕೊಳ್ತೀರಾ? ಇಲ್ಲಾಂದ್ರೆ ಆ ವಿಡಿಯೋಗಳು ಮತ್ತೆ ಬೇರೆಯವರ ಕೈಗೆ ಸಿಕ್ಕಿ ಮತ್ತೆ ಆರ್ಯನ್ಗೆ ಫ್ಯೂಚರ್ಲಿ ಪ್ರಾಬ್ಲಮ್ ಆಗ್ಬೋದಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಪ್ರತಿಯೊಬ್ಬರು comment ಮಾಡಿ ತಿಳಿಸಿ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಇನ್ನೊಂದು ಸಸ್ಪೆನ್ಸ್ ಸ್ಟೋರಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.